ಗುತ್ತಿಗೆ ಪದ್ಧತಿಗಳನ್ನು ರದ್ದುಗೊಳಿಸಿ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಎಲ್ಲ ತ್ಯಾಜ್ಯ ಸಂಗ್ರಹಣೆ ವಿಲೇವಾರಿ ವಾಹನ ಚಾಲಕರು, ಸಹಾಯಕರು, ಲೋಡರ್ಸ್‌ಗಳನ್ನು ತಕ್ಷಣವೇ ನೇರ ಪಾವತಿಯಡಿ ತಂದು ಕಾಯಂಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ಪ್ರಗತಿಪರ ರಾಜ್ಯ ತ್ಯಾಜ್ಯ ಸಾಗಿಸುವ ವಾಹನ ಚಾಲಕರ ಸಂಘ ಪ್ರತಿಭಟನೆ ನಡೆಸಿದರು. ರಾಜ್ಯದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ಹಾಗೂ ಪಟ್ಟಣ ಪಂಚಾಯಿತಿಗಳಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಘನತ್ಯಾಜ್ಯ ವಿಲೇವಾರಿ ಮಾಡುವ ವಾಹನ ಚಾಲಕರು, ಲೋಡರ್ಸ್ಗಳು, ಕ್ಲೀನರ್ ಕಾರ್ಮಿಕರು ಯಾವುದೇ ಕೆಲಸದ ಭದ್ರತೆ ಇಲ್ಲದೆ ದುಡಿಯುತ್ತಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ನಗರ ಪಟ್ಟಣ ಸ್ವಚ್ಛತೆಯಲ್ಲಿ ಮಹತ್ವಪೂರ್ಣ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಸೇವಾನಿರತ ಸಾವಿರಾರು ಕಾರ್ಮಿಕರಿಗೆ ಕನಿಷ್ಠ ಕೂಲಿಯಾಗಲಿ, ಸಂವಿಧಾನಬದ್ಧ ಕನಿಷ್ಠ ಸೌಕರ್ಯಗಳಾಗಲಿ ಇದುವರೆಗೂ ದೊರೆತಿಲ್ಲ. ಈ ಕೆಲಸದಿಂದ ಬಂದಿರುವ ವೇತನವನ್ನೇ ನಂಬಿ ಜೀವನ ನಡೆಸುತ್ತಿರುವ ಈ ಕಾರ್ಮಿಕರು ಬೆಲೆ ಏರಿಕೆಯಿಂದಾಗಿ ದೈನಂದಿನ ಅವಶ್ಯಕತೆಗಳನ್ನು ಪಡೆದುಕೊಳ್ಳಲು ಆಗದೆ ಕುಟುಂಬವನ್ನ ನಿರ್ವಹಿಸಲು ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಹೊಟ್ಟೆ ತುಂಬ ಊಟ, ಹಾಕೊಳ್ಳಕ್ಕೆ ಬಟ್ಟೆ, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳು ಎಜುಕೇಶನ್ ಅಷ್ಟೇ ಅಲ್ವಾ? ಅದು ಬಿಟ್ಟು ಬೇರೆ ಏನಾದ್ರೂ ಇದೆಯಾ ನಮ್ಗೆ? ಬೇರೆ ಏನು ಕೇಳಕ್ ಬಂದಿಲ್ಲ ನಾವು. ನಾವು ಕೇಳ್ತಾ ಇರೋದು ಬರೇ 42,000 ಅಷ್ಟೇನೆ. ನಾವು ಪ್ರತಿ ಒಂದು ಲೆಕ್ಕ ಮಾಡಿ ಯಾವ್ದಾವ್ದು ಎಷ್ಟೆಷ್ಟು ಕಿಲೋ ಇದೆ, ಯಾವ್ದಾವ್ದು ಎಷ್ಟೆಷ್ಟು ಕೆಜಿಗೆ ಬರುತ್ತೆ ಅಂತ ಹೇಳಿ ಲೆಕ್ಕ ಮಾಡಿ ನಾವು ಹಾಕಿರೋದು 42,000. ಅದನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಹಿಂದೆ ಮುಂದೆ ನೋಡ್ತಾ ಇದೆ ಒಂದು. ಎರಡನೇದು, ಇವತ್ತು ನಾವು ರೋಡಲ್ಲೆಲ್ಲ ಓಡಾಡ್ತಾ ಇದೀವಲ್ವಾ, ಯಾರು ಅದನ್ನ ಕ್ಲೀನ್ ಮಾಡ್ತಾರೆ? ಯಾರು ಕಸ ಗುಡಿಸ್ತಾರೆ? ಯಾರು ಕಸ ಎತ್ತಾಕ್ತಾರೆ? ಆಟೋ ಡ್ರೈವರ್ ಹೆಲ್ಪರ್ಸ್ ಯಾರು? ಅವ್ರು ಯಾರು ಇಲ್ಲ ಅಂದ್ರೆ ನಮ್ ರೋಡ್ ಕ್ಲೀನ್ ಆಗಿರುತ್ತಾ? MLA ಎಂಪಿಗಳೆಲ್ಲ ಓಡಾಡ್ತಾರ? ಮುಖ್ಯಮಂತ್ರಿ ಅವರೆಲ್ಲ ಓಡಾಡ್ತಾರ ರೋಡಲ್ಲಿ? ಇವತ್ತು ನಮ್ಮ ಕಾರ್ಮಿಕರು ಸ್ಟ್ರೈಕ್ ಮಾಡೋದು ಬಂದು ಹೆಂಗಿರ್ಬೇಕಂದ್ರೆ, ಎಲ್ಲಾ ಕಡೆ ನಾವು ಬಂದ್ ಮಾಡಿದ್ರೆ ಮೂಗು ಕರ್ಚಿಪ್ಪು ಮುಚ್ಕೊಂಡು ಓಡಾಡ್ತಾರೆ. ಒಂದು ದಿನ ಬಂದ್ ಮಾಡಕ್ಕಾಗಲ್ಲ ಬೆಂಗಳೂರಲ್ಲಿ ಕೂಡ, ಎಲ್ಲೂ ಕೂಡ. ಒಂದಿನ ಕಾರ್ಮಿಕರು ಮನೆಯಲ್ಲಿದ್ದು ಬಂದ್ ಮಾಡಿದ್ರೆ ಯಾರು ಕೂಡ ರೋಡಿಗೆ ಬರಕ್ ಆಗಲ್ಲ. ಅಂತ ಒಂಥರ ನಾರುತ್ತ ಕಸ, ಆ ಮೂಗು ಮುಚ್ಕೊಂಡು ತಿರುಗಾಡೋ ಕಸನ ನಾವು ಬರೇ ಕೈಯಿಂದ ಎತ್ತಾಕ್ತಿವಿ, ಹೌದಾ ಇಲ್ವಾ? ಏನಾದ್ರೂ ಸೇಫ್ಟಿ ಇದೆಯಾ ನಮ್ಗೆ? ಕಸದಲ್ಲಿ ಪಿನ್ ಇರುತ್ತೆ, ಸೂಜಿ ಇರುತ್ತೆ, ಮೆಡಿಕಲ್ಸ್ ಏನೇನೋ ಎಲ್ಲ ನಮ್ಗೆ ಕೈ ಚುಚ್ಚಿದ್ರೆ ಯಾರು ನಮಗ್ ನೋಡ್ತಾರೆ? ಯಾರು ನೋಡಲ್ಲ. ನಾವೆಲ್ಲಾದ್ರೂ ಕಾರ್ಪೊರೇಷನ್ ಹತ್ರ ಹೋಗಿ ಕೇಳಿದ್ರೆ ಏನ್ ಹೇಳ್ತಾರೆ? ನೀವು ಹೋಗಿ ಕಾಂಟ್ರಾಕ್ಟ್ ಹತ್ರ ಮಾತಾಡಿ, ನಾವು ಗುತ್ತಿಗೆ ಕೊಟ್ಟಿದೀವಿ. ಅವ್ನು 3 ತಿಂಗಳಿಗೆ ಒಂದ್ಸಲ ಸಂಬಳ ಕೊಡ್ತಾನೆ, 4 ತಿಂಗಳಿಗೆ ಒಂದ್ಸಲ ಕೊಡ್ತಾನೆ. ಅಲ್ಲಿ ಕೊಡೋದು ಯಾವ್ದು ಫುಲ್ ತಿಂಗಳದು ಕೊಡಲ್ಲ ಅವನು. 3 ತಿಂಗಳದ ಬ್ಯಾಲೆನ್ಸ್ ಇದ್ರೆ ಕೊಡೋದು ನಮಗ್ 1 ತಿಂಗಳ ಸಂಬಳ. 2 ತಿಂಗಳು ಹೋಯ್ತಾ, ಅಷ್ಟೊತ್ತಿಗೆ ಮತ್ತೆ ಇನ್ನೊಂದ್ 2 ತಿಂಗಳ ಸಂಬಳ ಬ್ಯಾಲೆನ್ಸ್ ಆಗುತ್ತೆ. ಈ ತರ ಮಾಡ್ಕೊಂಡು ನಮ್ಮ ಕಾರ್ಮಿಕರು ಹೊಟ್ಟೆ ಮೇಲೆ ಹೊಡಿತಾ ಇರೋದು ಕಾಂಟ್ರಾಕ್ಟ್ ಆಗಿರಬಹುದು. ಅದಕ್ಕೆ ಸರ್ಕಾರ ಕೂಡ ಕುಮ್ಮಕ್ಕು ಕೊಟ್ಟಿದೆ. ನಾವು ಕೇಳ್ತಾ ಇರೋದು, ಪೌರ ಕಾರ್ಮಿಕರು ಯಾವ ರೀತಿ ನೀವು ನೇರ ಪಾವತಿಗೆ ತಂದು ಖಾಯಮತಿ ಮಾಡಿದಿರೋ, ಅದೇ ತರ ನಮ್ಮ ಲೋಡರ್ಸ್, ಡ್ರೈವರ್ಸ್, ಹೆಲ್ಪರ್ಸ್ ಯಾರ್ಯಾರಿದಾರೋ ಅವರಿಗೂ ಕೂಡ ನೀವು ನೇರ ಪಾವತಿ ತಗೊಬನ್ನಿ ಅಂತ ನಾವು ಕೇಳಕ್ ಬಂದಿದೀವಿ. ಬೇರೆ ಏನಾದ್ರೂ ಕೇಳ್ತಿದೀವ ನಾವು? ಬೇಡಿಕೆ ಏನಿದೆಯೋ?
Krishna Kamble, KNN Kannada news, Belagavi.